Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೇನು ಶ್ರಾವಣ ಮಾಸ ಮುಕ್ತಾಯ ಆಗ್ತಿದೆ ಅಲ್ವಾ? ಸೊ ಗಣಪತಿ ಹಬ್ಬನೂ ಕೂಡ ಹತ್ತಿರ ಬಂದೇ ಬಿಡ್ತು. ಸೊ ಹಾಗಾಗಿ ಶ್ರಾವಣ ಮಾಸದ ಮುಕ್ತಾಯದ ಒಂದು ಸ್ಮಾಲ್ ಫಂಕ್ಷನ್ ಇರುತ್ತೆ ನಮ್ಮ ಮನೆಯಲ್ಲಿ. ನಮ್ಮ ಒಂದು ಮಠ ಇದೆ ಅಂತ ಹೇಳಿ ನಿಮಗೆಲ್ಲರಿಗೂ ಆಲ್ರೆಡಿ ಹೇಳಿದ್ದೀನಿ ನನ್ನ ಬ್ಲಾಗಲ್ಲಿ. ಸೊ ಅಲ್ಲಿ ಒಂದು ತಿಂಗಳ ಫುಲ್ ಏನಿರುತ್ತೆ ಅಂದರೆ ಶ್ರಾವಣ ಮಾಸದ ಒಂದು ಯಾವುದಾದ್ರೂ ಒಂದು ದೇವ್ರದ್ದು ಪುರಾಣ ಕಥೆ ಇರುತ್ತೆ. ಅಂದರೆ ಒಂದು ತಿಂಗಳ ಪರ್ಯಂತ ಶ್ರಾವಣ ಮಾಸದ್ದು ಪುರಾಣ ಕಥೆ ಇರುತ್ತೆ. ಸೊ ಅದು ಲಾಸ್ಟ್ ಡೇ ಫಂಕ್ಷನ್ ಇತ್ತು ಇವತ್ತು. ಸೊ ಹಂಗಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಸ್ವಲ್ಪ ಹೂವೆಲ್ಲ ತರೋದಿತ್ತು ಅಂತ ಹೇಳಿ ಬೆಳಿಗ್ಗೆನೇ ಹೊರಟಿದ್ವಿ. ಸೊ ಬೆಳಿಗ್ಗೆ ಎಲ್ಲ ಹೂವೆಲ್ಲ ತೊಗೊಂಡು ಬಂದು ಇವಾಗ ನೆಕ್ಸ್ಟ್ ಡೇ ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಜನ ಬರ್ತಾರೆ. ಇವಾಗ ಬೆಳಿಗ್ಗೆ ಪೂಜೆಗೆ ಸ್ವಲ್ಪ ಜನ ಬಂದಿದ್ದರು. ನೋಡ್ಬೋದು ನೀವು ಇಲ್ಲಿ ಒಂದು ಐದುನೂರಿಂದ ಸಾವಿರ ಜನದವರೆಗೂ ಕೂಡ ಪ್ರಸಾದ, ಅನ್ನ ಪ್ರಸಾದ ಇರುತ್ತೆ. ಸೊ ನಾವು ಕೂಡ ಬೆಳಿಗ್ಗೆ ಬೇಗನೆ ಬಂದಿದ್ವಿ. ಅಭಿಷೇಕ ಎಲ್ಲ ಮುಗಿಸ್ಕೊಂಡು ನಮಸ್ಕಾರ ಮಾಡ್ಕೋತಾ ಇದ್ದೀನಿ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲ ಭಕ್ತರು ಸೇರಿಕೊಂಡು ಹೂವಿನ ಮಾಲೆ ಎಲ್ಲ ಹಿಂದಿನ ದಿನ ರಾತ್ರಿನೇ ಕಟ್ಟಿ ಅಲಂಕಾರ ಮಾಡಿ ಇಟ್ಟಿರ್ತಾರೆ. ಬೆಳಿಗ್ಗೆ ದೇವ್ರ ಮೂರ್ತಿಗೆ ಅಭಿಷೇಕ ಮಾಡಿ ಪೂಜೆನ ಮಾಡುವಂಥದ್ದು. ಸೊ ಆ ಒಂದು ಕ್ಲಿಪ್ಪಿಂಗ್ನ ಸ್ವಲ್ಪ ಶೇರ್ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಮ್ಮ ಮನೆಗೆ ಬರೋವಾಗ ನನಗೆ ಅಲ್ಲಿ ಮೀಠಾ ಭಾರತ್ ಅಂತ ಹೇಳಿದೆ ಹುಬ್ಳಿನಲ್ಲಿ. ಸೊ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ನೋಡಿದ ತಕ್ಷಣ, ಹಾಗಾಗಿ ಸ್ವೀಟ್ನ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ವಾ. ಸೊ ಈ ಥರ ಒಂದು ಇದೇ ಪರ್ಟಿಕ್ಯುಲರಾಗಿ ಇದಕ್ಕೇನಂತಾರೆ ಅಂದರೆ ನನಗಿದು ಸ್ವೀಟ್ ನೇಮ್ ಏನು ಅಂತ ಗೊತ್ತಿಲ್ಲ, ಬಟ್ ಈ ಸ್ವೀಟ್ ಅಂತೂ ತುಂಬಾ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಫುಲ್ಲು ನಿಮಗೆ ಡ್ರೈ ಫ್ರೂಟ್ಸ್ ಇರುತ್ತೆ ಒಳಗಡೆ, ಬೇರೆ ಬೇರೆ ಫ್ಲೇವರಲ್ಲಿರುತ್ತೆ, ಪಿಸ್ತಾ, ಸ್ಟ್ರಾಬೆರಿ ಆ ಥರ. ಸೊ ಹಂಗೇ ಸ್ವೀಟ್ನ ಬರುವಾಗ ತೊಗೊಂಡು ಬಂದಿದ್ವಿ, ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳಿ. ಸೊ ಗಣಪತಿನ ನೋಡ್ಕೊಂಡು ಬರೋಣ ಅಂತ ಹೇಳಿ ಅಪ್ಪಾಜಿ ಹೇಳ್ತಾಯಿದ್ರು. ಸೊ ಹಂಗಾಗಿ ಗಣಪತಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಎಲ್ಲಿ ನೋಡಿದ್ರೂ ಕೂಡ ಗಣಪತಿ ಗಣಪತಿ ಒಂಥರ ನೋಡೋದಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಗಣಪತಿ ಫೆಸ್ಟಿವಲ್ ಯಾರಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಯಾರಿಗೆಲ್ಲ ಒಂದು ಏನಂತಾರೆ ಒಂದು ಎಮೋಷನ್ ಅಂತ ಹೇಳ್ಬೋದು. ಸೊ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಯಾರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ನನಗಂತೂ ಗಣಪತಿ ಹಬ್ಬ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಏನೋ ಒಂಥರ ಸ್ಪೆಷಲ್ ಒಂಥರ ಫೀಲ್ ಆಗ್ತಾ ಇರುತ್ತೆ ಗಣಪತಿ ಹಬ್ಬದ ಟೈಮಲ್ಲಿ. ನನ್ನ ಆಫೀಸಲ್ಲಿ ನನ್ನ ಕಲೀಗ್ಸ್ ಎಲ್ಲರೂ ಕೂಡ ನನ್ನ ಬದನೆಕಾಯಿ ಎಣ್ಗಾಯಿ ರೆಸಿಪಿನ ಯೂಟ್ಯೂಬಲ್ಲಿ ನೋಡಿ ಸೊ ಮಾಡ್ಕೊಂಡು ಬಾ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇವತ್ತು ಎಲ್ರಿಗೂ ಅಂತ ಹೇಳಿ ನಾನು ಒಂದು ಹತ್ತರಿಂದ ಹನ್ನೆರಡು ಬದನೆಕಾಯಿ ಎಣ್ಗಾಯಿನ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ರೆಸಿಪಿ ಆಲ್ರೆಡಿ ನಾನು ತುಂಬ ಸತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಬೇಕಂದರೆ ಲಿಂಕ್ನ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಶಾರ್ಟ್ಸಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ಬದನೆಕಾಯಿ ಎಣ್ಗಾಯಿ ಯಾವ ರೀತಿ ಟೇಸ್ಟಿಯಾಗಿ ಮಾಡ್ಕೋಬೋದು ಅಂತ ಹೇಳಿ. ಸೊ ಹಾಗಾಗಿ ಮಾಡ್ಕೊಂಡು ಹೋಗಿದ್ದೆ. ಮತ್ತು ಇಲ್ಲಿ ನಾನು ಒಂದು ರಂಗೋಲಿ ವಿಡಿಯೋನ ಶೂಟ್ ಮಾಡ್ಕೋತಾ ಇದ್ದೆ. ತುಂಬ ದಿನ ಆಗೋಯಿತು ಯಾವುದೇ ರೀತಿ ಶಾರ್ಟ್ಸ್ನು ಕೂಡ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ ಅಂತ ಹೇಳಿ. ಸೊ ಈ ರಂಗೋಲಿನೂ ಅಷ್ಟೇ ತುಂಬಾ ಈಸಿಯಾಗಿದೆ ಮತ್ತು ಕ್ಯೂಟ್ ಆಗಿದೆ, ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ.
ಒಂದು ಸ್ಮಾಲ್ ಶಾಪಿಂಗ್ ಅಂತ ಹೇಳಿ ನಾನು ಮತ್ತು ಇವರು ಹೊರಗಡೆ ಹೋಗಿದ್ವಿ. ನನ್ನ ಹಸ್ಬೆಂಡ್ಗೆ ಒಂದೆರಡು ಶರ್ಟ್ ತೊಗೊಂಡು ಬರೋಣ, ನಾನು ಕೂಡ ಆ ಡ್ರೆಸ್ ತೊಗೋಬೇಕಿತ್ತು. ತುಂಬ ದಿನ ಆಗಿತ್ತು ಶಾಪಿಂಗಿಗೆ ಹೋಗೋದಕ್ಕೆ ಆಗಿರಲಿಲ್ಲ, ಹಾಗಾಗಿ ಹಬ್ಬಕ್ಕೋಸ್ಕರ ಡ್ರೆಸ್ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಸೊ ಇವರು ಕೂಡ ಒಂದೆರಡು ಶರ್ಟ್ನ ಕೂಡ ತೊಗೊಂಡ್ರು. ಸೊ ಮಳೆ ಸಿಕ್ಕಾಪಟ್ಟೆ ಇರೋದ್ರಿಂದ ಹೊರಗಡೆ ಎಲ್ಲೂ ಕೂಡ ನಾನು ಶೂಟ್ ಮಾಡೋದಕ್ಕೆ ಹೋಗಿಲ್ಲ, ಯಾಕಂದರೆ ಆಫೀಸಿಂದ ಬಂದು ಟಯರ್ಡ್ ಆಗಿಬಿಟ್ಟಿರುತ್ತೆ, ಮತ್ತು ಹೊರಗಡೆ ಎಲ್ಲ ಶೂಟ್ ಮಾಡಿಕೊಂಡು ನಿಜವಾಗ್ಲೂ ಆಗಲ್ಲ. ನಾನು ಕೂಡ ಒಂದೆರಡು ಡ್ರೆಸ್ನ ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಸೊ ಇವಾಗ ಗಣಪತಿ ಹಬ್ಬ ಅಲ್ವಾ, ಹೊಸ ಹೊಸ ಕಲೆಕ್ಷನ್ ಕೂಡ ಬಂದಿತ್ತು, ಹಾಗಾಗಿ ಒಂದೆರಡು ಜೊತೆ ಡ್ರೆಸ್ನು ಕೂಡ ತೊಗೊಂಡು ಬಂದ್ವಿ. ಸೊ ಮತ್ತು ನೆಕ್ಸ್ಟ್ ಡೇ ಗಣಪತಿ ಹಬ್ಬ ಬೇರೆ ಇತ್ತು, ಸ್ವಲ್ಪ ರೆಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ನಮ್ಮನೆಯಲ್ಲಿ ಗಣಪತಿ ಏನು ಇಡೋದಿಲ್ಲ, ಮಣ್ಣಿನ ಗಣೇಶನ ಇಡೋದಿಲ್ಲ, ಬೆಳ್ಳಿ ಗಣಪತಿಗೆ ಪೂಜೆನ ಮಾಡುವಂಥದ್ದು. ಮಮ್ಮಿ ಮನೆಯಲ್ಲಿ ಮಣ್ಣಿನ ಗಣಪತಿನ ಇಟ್ಟು ಪೂಜೆ ಮಾಡ್ತೀವಿ ಎವ್ರಿ ಟೈಮ್. ನನ್ನ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡೇ ಇರ್ತೀರ. ಸೊ ಗಣಪತಿ ಹಬ್ಬದ ದಿನ ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿರುವಂತಹ ಪುಟಾಣಿ ಒಂದು ಬೆಳ್ಳಿ ಗಣಪತಿಗೆ ಪೂಜೆನ ಮಾಡಿಕೊಂಡಿದ್ದೆ. ಸೊ ತುಂಬಾ ಚೆನ್ನಾಗಾಗಿತ್ತು. ಗರಿಕೆ ಎಲ್ಲ ಏರಿಸ್ಕೊಂಡು ಗಣಪತಿಗೆ ಇಷ್ಟ ಅಂತ ಹೇಳಿ ಮೋದಕನೂ ಕೂಡ ಮಾಡ್ಕೊಂಡಿದ್ದೆ. ಮೋದಕ ಮಾಡಿ ನೈವೇದ್ಯ ಎಲ್ಲ ಮಾಡಿಕೊಂಡು ಸೊ ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಸೊ ನನ್ನ ಬ್ಯಾಂಕ್ ಕೂಡ ಇತ್ತು, ಅಂದರೆ ಸ್ವಲ್ಪ ನಮಗೆ ಬ್ಯಾಂಕಿಗೆ ಒಂದು ಹಾಫ್ ಆನ್ ಅವರ್ ಬರೋದಕ್ಕೆ ಅಂತ ಹೇಳಿ ಹೇಳಿದರು. ಸೊ ಹಾಗಾಗಿ ಅಲ್ಲೂ ಕೂಡ ಹೋಗಬೇಕಿತ್ತು. ಅಮ್ಮ ಮನೆಗೆ ಹೋಗಿ ಗಣಪತಿನ ಕೂರಿಸಿ ಆಮೇಲೆ ಹೋಗೋಣ ಅಂತ ಹೇಳಿ ನಾನಿವತ್ತು ಬೇಗನೆ ಪೂಜೆನ ಮುಗಿಸ್ಕೊಂಡಿದ್ದೆ. ಮನೆಗೆ ಹೋಗಿ ಫೈನಲಿ ಅಪ್ಪಾಜಿನ ಕರ್ಕೊಂಡು ಗಣಪತಿನ ತರೋದಕ್ಕೆ ಹೊರಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಹಿಂದ್ಗಡೆ ಕೂತ್ಕೊಂಡಿದ್ದೆ ನಾನು. ಸೊ ಅದನ್ನೇ ನೋಡ್ತಾ ಇದ್ದೆ, ಲೇಟ್ ಆಗುತ್ತೇನೋ, ನಾನು ಹತ್ತು ಗಂಟೆಗೆ ಬ್ಯಾಂಕಿಗೆ ಬೇರೆ ಹೋಗಬೇಕಿತ್ತು. ಸೊ ಹಾಗಾಗಿ ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಫೈನಲಿ ನನ್ನ ಹಸ್ಬೆಂಡ್ ಹೊರಗಡೆನೇ ಇದ್ದರು ಕಾರಲ್ಲಿ. ಸೊ ನಾನು ಮತ್ತು ಅಪ್ಪಾಜಿ ಬಂದು ಗಣಪತಿನ ತೊಗೊಂಡು ಹೋಗ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಫೀಲಿಂಗ್ ಅನ್ನಿಸ್ತಾ ಇತ್ತು ಅಂದರೆ ಅಲ್ಲಿ ಗಣಪತಿಗಳನ್ನ ನೋಡೋದಕ್ಕೆ ಖುಷಿಯಾಗುತ್ತೆ. ಮತ್ತು ನಮ್ಮ ಮನೆಗೆ ಒಂದು ಗಣಪತಿನ ತೊಗೊಂಡು ಹೋಗ್ತಿದ್ದೀವಿ ಅಂತಂದರೆ ಅದೊಂಥರ ಏನು ಫೀಲಿಂಗ್ ಇರುತ್ತೆ ಅಂದರೆ, ನನಗಂತೂ ಒಂದು ಪರ್ಸನ್ನ ತೊಗೊಂಡು ಹೋಗ್ತಾ ಇದ್ದೀವಿ, ಒಂದು ಪರ್ಸನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲಿಂಗ್ ಇರುತ್ತೆ. ಸೊ ನಿಮಗೆಲ್ಲ ಹೆಂಗೆ ಅನಿಸುತ್ತೆ ಗಣಪತಿ ಹಬ್ಬ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಜವಾಗ್ಲೂ ನನಗೆ ಅದೇ ಥರ ಫೀಲ್ ಆಗ್ತಾ ಇರುತ್ತೆ. ಫಿಫ್ತ್ ಡೇ ಗಣಪತಿನ ಮುಳುಗ್ಸೋದಕ್ಕೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಲಿಟ್ರಲಿ ನನಗಂತೂ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂದಂಗೆ ಆಗುತ್ತೆ. ಯಾಕಂದರೆ ಐದು ದಿನ ನಮ್ಮ ಜೊತೆಗೆ ಒಂದು ಪರ್ಸನ್ ಥರ ಗಣಪತಿನ ನಾವು ಫೀಲ್ ಮಾಡ್ಕೊಂಡಿರ್ತೀವಿ. ನಮ್ಮ ಮನೆಯಲ್ಲಿ ನಮ್ಮ ಮಗ, ನಮ್ಮ ಮನೆ ಮಗ ಅನ್ನೋ ಥರ ಒಂಥರ ಫೀಲ್ ಮಾಡ್ಕೊಂಡಿರ್ತೀವಿ. ಬಟ್ ಐದು ದಿನ ಆದಮೇಲೆ ಕಳ್ಸೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಅದು ಶಾಸ್ತ್ರದ ಪ್ರಕಾರ ಕಳಿಸ್ಲೇಬೇಕು. ಸೊ ಹಾಗಾಗಿ ಇವತ್ತು ನಮ್ಮ ಮನೆಗೊಂದು ಗಣಪತಿನ ತೊಗೊಂಡು ಬರ್ತಾ ಇದ್ದೀವಿ. ನಮ್ಮ ಮುದ್ದು ಗಣೇಶ ಹೇಗಿದ್ದಾರೆ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೇನಾದರೂ ಗಣಪತಿ ಇಷ್ಟ ಆದರೆ ಕಾಮೆಂಟ್ ಸೆಕ್ಷನಲ್ಲಿ ಎಲ್ಲರೂ ಕೂಡ ಒಂದು ರೆಡ್ ಹಾರ್ಟ್ನ ಕೊಡಿ ಅಂತ ಹೇಳಿ ಹೇಳ್ತೀನಿ. ಸೊ ಇವಾಗ welcome ಮಾಡ್ಕೋತಾ ಇದ್ದೀವಿ ಗಣಪತಿನ.
ಗಣಪತಿ ಮಪ್ಪ ಮೋರಯ ಜೈ. ನಿನ್ ತಾಟಿತ್ತು.
ಬರ್ರಿ, ಒಳಗೆ ಬರ್ರಿ, ಬರ್ರಿ. Hi all. So ಇವಾಗ ಮನೇನೆಲ್ಲ ಗಣಪತಿ ಎಲ್ಲ ತಂದಿಟ್ಟು ಇವಾಗ ನಾನು ಬ್ಯಾಂಕಿಗೆ ಹೊರಡ್ತಾ ಇದ್ದೀನಿ. ಸೊ ಯಾಕಂದರೆ ಇವತ್ತು ನಮ್ಮದು ಕ್ಲಿಯರಿಂಗ್ ಇದೆ. ಸೊ ಹಂಗಾಗಿ ಒಂದು ಅರ್ಧ ಗಂಟೆ ಅಷ್ಟೇ ಹೋಗಿ ಮತ್ತೆ ರಿಟರ್ನ್ ಬರುವಂಥದ್ದು. ಸೊ ಇವಾಗ ಹೊರಡ್ತಾ ಇದ್ದೀನಿ. ಹೊಟ್ಟೆ ಖಾಲಿ ಇದೆ, ಕಾಫಿ ಕುಡಿದು ಹೊರಡ್ತಾ ಇದ್ದೀನಿ. ಸೊ ಬೇಗ ಬಂದ್ಬಿಡೋಣ ಅಂತ ಹೇಳಿ, ಇನ್ನೂ ಟಿಫಿನ್ ಗಿಫಿನ್ ಏನೂ ರೆಡಿ ಆಗಿಲ್ಲ ನಮ್ಮ ಮನೆಯಲ್ಲಿ. ಸೊ ಹಂಗಾಗಿ ಹಾಗೆ ಹೊರಡ್ತಾ ಇದ್ದೀನಿ. ಬೇಗ ಬೇಗ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ನನ್ನ ಹಸ್ಬೆಂಡ್ ಕೂಡ ಬರ್ತಿದ್ದಾರೆ, ಇಬ್ಬರು ಜೊತೆಗೆ ಹೋಗಿ ಬರುವಂಥದ್ದು. ಸೊ ಬನ್ನಿ, ಪೂಜೆ ಯಾವ ರೀತಿ ಆಗುತ್ತೆ ಏನು ಎತ್ತ ಅಂತೆಲ್ಲ ನಾನು ಶೇರ್ ಮಾಡ್ತೀನಿ.
ಆ ಇಷ್ಟಕ್ಕೊಂದ ಯಪ್ಪ, ಇದು
ಗಣಪತಿ ಹಬ್ಬದ ದಿನ ಮಮ್ಮಿ ಕೂಡ ಸ್ಪೆಷಲಾಗಿ ಕಡುಬು, ವಡೆ ಮತ್ತು ಅನ್ನ, ಸಾಂಬಾರು, ಕೋಸಂಬರಿ ಈ ಥರ ಸಿಕ್ಕಾಪಟ್ಟೆ ವೆರೈಟಿ ಕೂಡ ಮಾಡ್ತಾಯಿದ್ರು. ಸೊ ನಾನಂತೂ ವೆಯ್ಟ್ ಮಾಡ್ತಾಯಿದ್ದೆ ಯಾವಾಗ ಊಟ ಮಾಡೋದು ಅಂತ ಹೇಳಿ. ಸೊ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ, ನಿಮಗೆ ಬೋರಿಂಗ್ ಆಗಬಾರ್ದು ಅಂತ ಹೇಳಿ. ಹಾಗೆ ನಮ್ಮ ಅತ್ತೆನೂ ಕೂಡ ಬಂದಿದ್ದರು. ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿಯವರ ಅಕ್ಕ, ಅವರು ಕೂಡ ಹಬ್ಬಕ್ಕೆ ಅಂತ ಹೇಳಿ ಬಂದಿದ್ದರು. ಅವರು ಕೂಡ ಕಡುಬಿಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನಾವು ಊಟಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಮಮ್ಮಿ ಎಲ್ಲ ಆಲ್ರೆಡಿ ನಾನು ಬ್ಯಾಂಕಿಂದ ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ರು. ಸೊ ನಾನು ಬ್ಯಾಂಕಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ವಾಷಿಂಗ್ ಮಿಷನ್ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ವಾಷಿಂಗ್ ಮಿಷನ್ ನೋಡಿಕೊಂಡು ಬುಕ್ ಮಾಡಿಕೊಂಡು ನಾನು ಮನೆಗೆ ಬರೋಷ್ಟೊತ್ತಿಗೆ ಮಮ್ಮಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ರು. ನಾನು ಕೂಡ ಇವಾಗ ದೇವ್ರಿಗೆ ನಮಸ್ಕಾರ ಮಾಡ್ಕೋತಾ ಇದ್ದೀನಿ. ಮನೇಲಿ ಊಟ ಮಾಡ್ತಾ ಇದ್ದೀವಿ. ಸ್ಪೆಷಲಾಗಿ ಎಲ್ಲ ಊಟನೂ ಎಂಜಾಯ್ ಮಾಡ್ತಾ ಇದ್ವಿ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟಕ್ಕೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಯಾವ ವಾಷಿಂಗ್ ಮಿಷನ್ ತೊಗೊಂಡ್ವಿ, ಏನು ಎತ್ತ ಅಂತೆಲ್ಲ ಕೂಡ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.